ಇರುತ್ತದೆ. ಮೊದಲಿಗೆ ದೇವತಾ ರಾಜೇಶ್ ರವರಿಂದ ಭರತನಾಟ್ಯ ಕಾರ್ಯಕ್ರಮ.
Aigiri Nandini Nandita Medini Vishwa Vinodini Nandinute Girivaravindhya Shirodini Vasini Vishnu Vilasini Jishnunute Bhagavati Keshiti Kantha Kutumbini Bhuri Kutumbini Bhuri Krite Jaya Jaya He Mahishasuramardini Ramyakapardini Shailasute Ramyakapardini Shailasute Suravarvarshini Durdhardarshini Durmukhamarshini Harsharate Tribhuvanaposhini Shankaratoshini Kilvishamoshini Dosharate Dhanujaniroshini Diti ಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಐಶತಖಂಡ ವಿಖಂಡಿತ ರುಂಡ ವಿತುಂಡಿತ ಶುಂಡ ಗದಾಧಿಪತೆ ರಿಪುಗಜಗಂಡ ವಿದಾರಣ ಚಂಡ ಪರಾಕ್ರಮ ಶುಂಡ ಮೃಗಾಧಿಪತೆ ನಿಜ ಭುಜ ದಂಡ ನಿಪಾತಿತ ಚಂಡ ನಿಪಾತಿತ ಮುಂಡ ಭಟಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಐ ಶರಣಾಗತ ವೈರಿ ವಧೂವರ ವೀರವರಾಭಯದಾಯಕರೇ ತ್ರಿಭುವನ ಮಸ್ತಕ ಶೂಲ ವಿರೋಧಿ ಶಿರೋಧಿಕೃತಾಮಲ ಶೂಲಕರೇ ಧುಮಿ ಧುಮಿ ತಾಮರ ದುಂದುಭಿನಾದ ಮುಹುರ್ಮುಖರೀಕೃತ ತಿಗ್ಮಕರೇ.
ತ ತ ರಿ ತ ತ ನ ತ ತ ರಿ ತ ಜ ನು ತ ತ ರಿ ತ ದಿ ಮಿ ತ ತ ರಿ ತ ಕಿಟ್ಟ ರಿ ತ ತ ನ ರಿ ತ ಜ ನು ರಿ ತ ದಿ ಮಿ ರಿ ತ ಕಿಟ್ಟ ತ ಕ ತ ದ ಗೆ ನ ತೊ ತ ಕ ತ ದ ಗೆ ನ ತೊ ತ ದ ಗೆ ನ ತೊ ಗೆ ನ ತೊ ತ ಕ ತ ದ ಗೆ ನ ತೊ ತ ಕ ತ ದ ಗೆ ನ ತೊ ತ ದ ಗೆ ನ ತೊ ಗೆ ನ ತೊ ತ ತ ಕ ತ ತ ದ ಗೆ ನ ತೊ ತ ಕ ತ ದ ಗೆ ನ ತೊ ತ ದ ಗೆ ನ ತೊ ಗೆ ನ ತೊ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಐ ಸುಮನಃ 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 ಸುಮನೋಹರ ಕಾಂತಿಯುತೆ ಶ್ರಿತ ರಜನಿ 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 ರಜನೀಕರವಕ್ತ್ರವ್ರತೆ ಸುನಯನ ವಿಭ್ರಮರ ಭ್ರಮರ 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 ಭ್ರಮರಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ.
ಅದ್ಭುತವಾಗಿ ಅದ್ಭುತವಾಗಿ ನಾಟ್ಯವನ್ನು ಆಡಿದಂತ ಕುಮಾರಿ ಸ್ಫೂರ್ತಿ ರಾಜೇಶ್ ಅವರಿಗೆ ಧನ್ಯವಾದಗಳು.
ನೃತ್ಯ ಆಡುವಾಗ ಕಾಲು ಕೈಗಳು ನೋಡ್ತಾ ಇರ್ಬೇಕು. ಭರತನಾಟ್ಯ ಆಡುವಾಗ ಏನ್ ನೋಡ್ಬೇಕು ಅಂತ ಹೇಳಿದ್ರೆ ಅವರ ಕಣ್ಣು ಕಣ್ಣು ಹೆಂಗ್ ತಿರುಗಿಸ್ತಾರೆ, ಕೈ ಹೆಂಗ್ ಆಡಿಸ್ತಾರೆ. ಅದೇ ಭರತನಾಟ್ಯದಲ್ಲಿ ಆ ಮಹಿಷಿ ಮರ್ದಿನಿ ಒಂದು ನಾಟ್ಯ ಆಡಿದ್ರಲ್ಲ ಈಗ, ಆ ಕಣ್ಣು ಬಿಡ್ತಾರಲ್ವಾ, ಕಣ್ಣು ಮತ್ತೆ ಕೈ, ಅದನ್ನ ಇಟ್ಟು ನಾಟ್ಯ ತೋರಿಸಿದ್ರೆ ಅವ್ರು ಭರತನಾಟ್ಯ ಕಲ್ತವ್ರೆ ಅಂತ ಅರ್ಥ. ಅವರು ಅನೇಕ ಶ್ರೀಲಂಕಾ ಮತ್ತು ಲಂಡನ್ಗೆ ಇತ್ತೀಚೆಗಷ್ಟೇ ಹೋಗಿ ಅಲ್ಲಿ ನಮ್ಮ ಭಾರತ, ನಮ್ಮ ಗ್ರಾಮದ ಅಲ್ಲ, ನಮ್ಮ ಪೂರ್ವ ತಾಲೂಕಲ್ಲ, ಇಡೀ ಭಾರತ ದೇಶದ ಕೀರ್ತಿಯನ್ನ ಅಲ್ಲಿ ಆಡ್ಬಿಟ್ಟು ಬಂದಿದ್ದಾರೆ. ಅವರಿಗೆ ನಾವು ಎಷ್ಟು ಧನ್ಯವಾದಗಳು, ಅಭಿನಂದನೆಗಳು ಸಲ್ಲಿಸಿದ್ರಿಂದ ಸಾಲದು. ಅದಕ್ಕೆ ಅವ್ರು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನ. ಸ್ಫೂರ್ತಿ ರಾಜೇಶ್, ಏಜ್ ಹದಿನೈದು, state Karnataka, city Bengaluru. Achievements in the field of dance. Natyotsava season B best performance award winner, international star award, national cultural fest two thousand twenty four Mysuru, Mahanandi award, Karnataka book of record, Natya Kaladhare, Nrityangana season six awards, super dancer award, Kruti Puraskar Chennai ಅವ್ರದ್ದು ಅವ್ರಿಗೆ ಸಿಕ್ಕಂತ ಅವಾರ್ಡ್ಗಳು. ಸ್ವರ ಶ್ರುತಿ ಸುಸ್ತ ಕೀರ್ತಿ ಪುರಸ್ಕಾರ award, global economic forum summit Sri Lanka, ಇದು ಶ್ರೀಲಂಕಾದಲ್ಲಿ ಕೊಟ್ಟಿರೋದು. Global performance award, Nritya Ranga season seven royal dancer of Mysuru award, Bharatiya book of records Natya Kalaratna title, line wing Natya Bhairavi Natya Bhairavi title, Y S international Indian gem achiever award, global research conference, King's College Cambridge U K, United State of America, London, excellent international solo performance award. ಇಷ್ಟು ಅವಾರ್ಡ್ಗಳು ಆಕೆ ಈ ಹದಿನೈದು ವರ್ಷಕ್ಕೆ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಈ ನಮ್ಮ ಭಾರತ ದೇಶದಲ್ಲಿ ಭರತನಾಟ್ಯ ಹಿಂದಿನ ಕಾಲದಿಂದಲೂ ಬಹಳ ಹೆಸರುವಾಸಿಯಾದಂತ ಕಲೆ ಇದೆ. ಈ ಕಲೆ ಈಗ ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ನಮ್ಮ ಕರ್ನಾಟಕದವರು ಎಲ್ಲೆಲ್ಲಿದ್ದಾರೆ, ಮತ್ತೆ ಭಾರತೀಯ ಸಂಸ್ಕೃತಿ ಸೌತ್ ಸೌತ್ ಅಲ್ಲಿ ಹೆಚ್ಚಾಗಿ ಭರತನಾಟ್ಯದ ಕಲೆಗೆ ಹೆಚ್ಚು ಪ್ರೋತ್ಸಾಹ ಇದೆ. ಅದಕ್ಕೆ ಈ ದೇಶ ವಿದೇಶಗಳಿಗೆ ಕರ್ಸ್ಕೊಂತಾರೆ. ಇಲ್ಲಿಂದ ಲಕ್ಷಾಂತರ ರೂಪಾಯಿ ಖರ್ಚು ವೆಚ್ಚ ಕೊಟ್ಟು ಅವರೇ ಅವ್ರಿಗೇನು ವೀಸಾ ಮತ್ತೆ ಫ್ಲೈಟ್ ಚಾರ್ಜ್ ಎಲ್ಲ ಕೊಟ್ಟು ಅವರೇ ಕರ್ಸ್ಕೊಂತಾರೆ. ನಾವು ಇಲ್ಲಿರೋರು ನಾವು ಅವ್ರ ಕಾರ್ಯಕ್ರಮ ಕೊಡೋದಕ್ಕೆ ಸ್ವಲ್ಪ ಹಿಂದು ಮುಂದೆ ಯೋಚನೆ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಕಲೆಗೆ ಬೆಲೆ ಕೊಡೋಣ, ಬೆಲೆ ಕಲೆಗೆ ಗೌರವ ಕೊಡೋಣ ಅಂತೇಳಿ ಈ ಮೂಲಕ ಹೇಳ್ತಾ ಅವರ ಒಂದು ಕಲೆಗೆ ನಾವೆಲ್ಲರನ್ನು ಪ್ರೋತ್ಸಾಹ ನೀಡೋಣ, ಅವರಿಗೆ ಪ್ರೋತ್ಸಾಹಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮವರು ಇಷ್ಟು ಮುಂದುವರಿತಾ ಇದ್ದಾರೆ ಅಂದ್ರೆ ಅದು ನಮ್ಮ ಸೌಭಾಗ್ಯ. ಅದಕ್ಕೆ ಅವರ ತಂದೆ ತಾಯಿಗೂ ಸಹ ನಮ್ಮೆಲ್ಲ ಏನಿಲ್ಲ ಆಗಮಿಸಿರುವ ಎಲ್ಲ ಬಂಧು ಮಿತ್ರರ ಪರವಾಗಿ ಅವ್ರಿಗೂ ಸಹ ಧನ್ಯವಾದಗಳು.